ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಪ್ರಥಮ ವರ್ಷದ ಹರ್ಷ;ಅಯೋಧ್ಯೆಯಲ್ಲಿ ರಾಮಲಲ್ಲಾಗೆ ಪ್ರತಿಷ್ಠಾ ದ್ವಾದಶಿ ವೈಭವ. ಬಿಎಚ್ಇಎಲ್ಗೆ ಉಪರಾಷ್ಟ್ರಪತಿ ಧನ್ಕರ್ ಭೇಟಿ;ಸ್ವಾತಂತ್ರ್ಯ ನಂತರ ಕಾರ್ಖಾನೆಗೆ ಭೇಟಿ ನೀಡಿದ ಮೊದಲ ಉಪರಾಷ್ಟ್ರಪತಿ ಎಚ್ ಡಿ ಕುಮಾರಸ್ವಾಮಿ ಸಂತಸ. ಸರ್ಕಾರಿ ನೌಕರಿಗೆ E-EXAM, ಅಕ್ರಮ ತಡೆಗೆ ಆನ್ ಲೈನ್ ಪರೀಕ್ಷೆ ನಡೆಸಲು ಕೆಇಎ ಸಿದ್ಧತೆ, ಇಪ್ಪತ್ತೈದು ಸಾವಿರ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಲು ಹುದ್ದೆಗಳಿಗೆ ಸಿಬಿಟಿ. ನೇಮಕಾತಿ ಪ್ರಕ್ರಿಯೆಗೆ ಕೃತಕ ಬುದ್ಧಿಮತ್ತೆ ಬಳಕೆ ಹೇಳಿಕೆ, ಲೋಕಸೇವಾ ಆಯೋಗಗಳ ಅಧ್ಯಕ್ಷರ ಇಪ್ಪತ್ತೈದನೇ ರಾಷ್ಟ್ರೀಯ ಸಮ್ಮೇಳನ. ವಿಜಯ್ ಹಜಾರೆ ಟ್ರೋಫಿ ಕ್ರಿಕೆಟ್ ಟೂರ್ನಿ, ದೇವದತ್ತ ಪಡಿಕ್ಕಲ್ ಶತಕ, ಅನೀಶ್ ಅರ್ಧ ಶತಕ, ನಾಲ್ಕರ ಘಟ್ಟಕ್ಕೆ ಲಗ್ಗೆ ಇಟ್ಟ ಕರ್ನಾಟಕ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಜನವರಿ ಹದಿನಾಲ್ಕರಿಂದ ಸಿದ್ದರಾಮೇಶ್ವರರ ಜಯಂತಿ, ಮಾಜಿ ಸಿಎಂ ಯಡಿಯೂರಪ್ಪ ಚಾಲನೆ. ಸ್ಥಳದಲ್ಲಿ ಮನೆಗಳ ಅಸ್ತಿತ್ವ ಹುಡುಕುವುದೇ ಸವಾಲು, ಭಯಾನಕ ಬೆಂಕಿ ಬಿರುಗಾಳಿಗೆ ಬೆಂದು ಹೋದ ಲಾಸ್ ಏಂಜಲೀಸ್, ಹನ್ನೆರಡು ಸಾವಿರಕ್ಕೂ ಹೆಚ್ಚು ಕಟ್ಟಡಗಳು ನಿರ್ನಾಮ. ಮತ್ತೊಬ್ಬ ಮನುಷ್ಯನ ಮೆದುಳಿಗೆ ಚಿಪ್ ಫಿಕ್ಸ್, ಮಸ್ಕ್ ಸಂಸ್ಥೆಯಿಂದ ಮೂರನೇ ವ್ಯಕ್ತಿಗೆ ಚಿಪ್ ಅಳವಡಿಕೆ, ಇನ್ನು ಇಪ್ಪತ್ತರಿಂದ ಮೂವತ್ತು ಮಂದಿಗೆ ಅಳವಡಿಸುವ ಗುರಿ. ಸಂಕ್ರಾಂತಿಗೆ ಬೇಳೆಕಾಳು ಅಗ್ಗ, ಸುಗ್ಗಿ ಸಮಯ ದ್ವಿದಳ ಧಾನ್ಯ ಇಳಿಕೆ ಪರ್ವ, ತೊಗರಿ ಬೇಳೆ ಬೆಲೆ ಕುಸಿತ. ಇಂದಿನಿಂದ ಆಸ್ಟ್ರೇಲಿಯನ್ ಗ್ರ್ಯಾಂಡ್ ಸ್ಲಾಮ್ ಟೆನ್ನಿಸ್, ಹತ್ತು ಬಾರಿ ಚಾಂಪಿಯನ್ ಜೋಕೋ, ಯುವ ಸೂಪರ್ ಸ್ಟಾರ್ ಅಲ್ಕರಾಜ್ ಸಿನ್ನರ್ ಪ್ರಮುಖ ಆಕರ್ಷಣೆ.